DLಗಳಾಗಿದ್ದಾವೆ, ಆದರೆ ಅವ್ರಿಗೆ ಕನ್ನಡ ಬರಲ್ಲ.
ಹ್ಞೂ ಹ್ಞೂ
ಕನ್ನಡದಲ್ಲಿ ಬಂದು ಕನ್ನಡದವರ ಹಕ್ಕನ್ನು ಕಿತ್ಕೊಂಡು ತಿಂತಾ ಇದ್ದಾರೆ. ಡಾಕ್ಯುಮೆಂಟ್ ಇರುವಂಥ ಆಟೋಗಳು ತುಂಬ ಕಮ್ಮಿ.
ಓಕೆ.
ಕೆಲವೊಂದಕ್ಕೆ ಡಾಕ್ಯುಮೆಂಟ್ಗಳಿಲ್ಲ, ಪರ್ಮಿಟ್ಗಳಿಲ್ಲ, ಇನ್ಶೂರೆನ್ಸ್ ಇಲ್ಲ, FC. Hindi ಚಾಲಕರ ಹಾವಳಿ.
ಹಿಂದಿ.
ಕೆಲವೊಂದು ಸಂಘಗಳಿದ್ದಾವೆ, ಕೆಲವೊಂದು ಚಾಲಕರ ಸಂಘಟನೆಗಳೇ ಇದ್ದಾವೆ, ಕೆಲವೊಂದು ಫೈನಾನ್ಸಿಯಲ್.
ಹ್ಞೂ ಹ್ಞೂ ಹ್ಞೂ
ಇಳಿದ ತಕ್ಷಣ ಫಸ್ಟ್ ಮೀಟ್ ಆಗೋದು ಆಟೋದವರು.
ಹ್ಞೂ
ಆಟೋದವ್ರನ್ನ ನಾನು ಕೇಳ್ತೀನಿ. ಆಟೋದವ್ರು ಏನು ಹೇಳ್ತಾರೆ?
ಹ್ಞೂ
500 ಕೊಡು, 1000 ಕೊಡು, 1500 ಕೊಡು, 2000 ಪ್ರಾಬ್ಲಮ್ ಆಯಿತು.
ಸ್ಕಾಲರ್ಶಿಪ್ ಅಂತಾರಲ್ಲ, ಯಾವ ಥರ ಪ್ರೂಫ್ ಕೊಡ್ತಾರೆ ಅವರು? ಹ್ಞೂ
ಅಂಥ ಮೂಮೆಂಟ್ಗಳಲ್ಲಿ ಮುಂದೆ ಬಂದು ನಿಂತ್ಕೊಂಡು ಆ ಚಾಲಕನಿಗೆ ನ್ಯಾಯ ಕೊಡಿಸೋದ್ರಲ್ಲಿ ನಂಬರ್ 1.
ಓಕೆ. ಹಲೋ ಸರ್,
ನಮಸ್ಕಾರ ಗುರುವೆ,
ಹನುಮಂತರಾಯ್ ಅಂತ.
ಆಟೋ ಕನ್ನಡಿಗ ಅಂತ,
ಹ್ಞೂ ನಿಮ್ಮದು ಪೂರ್ತಿ ನೇಮ್ ಹೇಳಿ ಸರ್.
ಅಜ್ಮಲ್ ಹುಸೇನ್ ಅಂತ. ಎಲ್ಲರೂ ನಾನು ಇಟ್ಕೊಂಡಿರುವಂಥ ಹೆಸರು ಆಟೋ ಕನ್ನಡಿಗ ಅಂತ, ಅದರಿಂದನೇ ಫೇಮಸ್ಸು.
ಹಾಂ,
ನನ್ನ ಪೂರ್ತಿ ಹೆಸರು ಅಜ್ಮಲ್ ಹುಸೇನ್ ಅಂತ.
ಓಕೆ
ನನ್ನ ಮನೇಲಿ ಆಗಲಿ ಫ್ರೆಂಡ್ಸ್ ಆಗಲಿ ಅಜ್ಜು ಅಂತಲೇ ಕರೆಯೋದು.
ಓಕೆ
ಅಜ್ಜು ಸುಲ್ತಾನ್, ಸುಲ್ತಾನ್ ಅನ್ನೋದು ನನ್ನ ಗಾಡಿ ಹೆಸರು, ಅಜ್ಜು ಸುಲ್ತಾನ್ ಅಂತಲೇ.
ಓಕೆ. ಅಂದರೆ ಗಾಡಿಗೆ ನೇಮ್ ಇಟ್ಟಿದ್ದೀರಾ ಸುಲ್ತಾನ್ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ
ಹ್ಞೂ ಸರ್, ನೀವು ಆಟೋ ಫೀಲ್ಡಿಗೆ ಬರೋಕ್ಕೆ ಮುಂಚೆ ಏನು ಮಾಡ್ತಾಯಿದ್ರಿ ನೀವು?
ಆಲ್ಮೋಸ್ಟ್ ಎಲ್ಲ ಥರದ ಕೆಲಸ ಮಾಡಿ ಆಟೋ ಲೈನಿಗೆ ಬಂದಿರೋದು.
ಹ್ಞೂ ಹ್ಞೂ ಅದೇ ಮುಂಚೆ ಏನೋ ಕ್ಯಾಬ್ ಓಡಿಸ್ತೀನಿ ಅಂತ ಕೇಳ್ಪಟ್ಟೆ ನಾನು.
ಕ್ಯಾಬ್ ಓಡಿಸ್ತಾ ಇದ್ದೆ, ಹೋಟೆಲಲ್ಲಿ ಡೆಲಿವರಿ ಬಾಯ್ ಕೆಲಸ ಮಾಡ್ತಾಯಿದ್ದೆ, ವೇಟರಾಗಿ ಕೆಲಸ ಮಾಡ್ತಾಯಿದ್ದೆ, ಗಾರೆ ಕೆಲಸ, ಕಂಬಿ ಕೆಲಸ ಪ್ರತಿಯೊಂದನ್ನು ಮಾಡಿ ಆಟೋ ಲೈನ್ ಬಂದೆ.
ಹ್ಞೂ ಓಕೆ. ಹ್ಞೂ ಹ್ಞೂ
ಆಟೋ ಒಂದು ಕೈ ಹಿಡೀತು ನಂದು,
ಹ್ಞೂ ಓಕೆ.
ಅದರಿಂದ ನನ್ನ ಜೀವನ ನಡೀತಾ ಇದೆ.
ಹೆಂಗಿದೆ ಸರ್ ಇನ್ಸ್ಟಾಗ್ರಾಮ್ ಲೈಫ್ ನಿಮ್ಮದು? ಇಲ್ಲಿ ಏನೇ ಒಂದು ವೀಡಿಯೋ ಮಾಡಿದ್ರು ಟೈಮ್ ಜಾಸ್ತಿ ಕೊಡಬೇಕಾಗುತ್ತೆ, ಟೈಮ್ ಕೊಡಬೇಕಾಗುತ್ತೆ.
ಹೌದು, ಟೈಮ್ ಕೊಡಲೇಬೇಕು.
ಎಡಿಟಿಂಗ್ ಆಗಲಿ ಶೂಟಿಂಗ್ ಆಗಲಿ, ನೀವು ಒಬ್ಬರೇ ಇರ್ತೀರಾ, ಆಟೋದೆಲ್ಲ ವೀಡಿಯೋ ಮಾಡ್ತೀರಾ, ಯಾವ ಥರ ಫೇಸ್ ಮಾಡ್ತೀರಾ ಒಬ್ಬರೇ?
ನಾನೊಬ್ಬನೇ
ಅದು ವೀಡಿಯೋ ಯಾವ ಥರ ತಗೊಳ್ತೀರಾ?
ಎಲ್ಲ ಹೋಲ್ಡ್ರ್ ಅದೆಲ್ಲ ಫಿಟ್ ಮಾಡಿದ್ದೀನಿ, ಸೇಮ್ ಇದೇ ಥರ.
ಹ್ಞೂ
ನನ್ನ ಪಾಡಿಗೆ ನಾನು ವೀಡಿಯೋಸ್ ಮಾಡ್ತೀನಿ, ಅದನ್ನೆಲ್ಲ ರೆಕಾರ್ಡ್ ಮಾಡ್ಕೊಂಡು ಬಂದು ಸಾಯಂಕಾಲ ಅಂಗಡೀಲಿ ಕೂತಿರುವಾಗ ಆ ಟೈಮಲ್ಲಿ ಸ್ವಲ್ಪ ಎಡಿಟ್ ಮಾಡ್ಕೊಂಡು ಕೂತ್ಕೋತೀನಿ.
ಹ್ಞೂ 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 ಎಡಿಟ್ ಮಾಡ್ಕೊಳ್ತೀರಿ ನೀವೇನೆ?
ಹ್ಞೂ
ಏನು ನಿಮಗೆ ಸಪ್ರೇಟ್ ಅಂತ ಎಡಿಟರ್ಸು ಇಲ್ಲ?
ಇಲ್ಲ, ಈ ಎಡಿಟರ್ಸ್ ಇದ್ದಾರೆ, ಬಟ್ ಅದು ಏನಂತಂದರೆ ಡಿಪೆಂಡ್ ಆಗುತ್ತೆ ಯಾವ ಥರ ವೀಡಿಯೋ.
ಹ್ಞೂ ಹ್ಞೂ ಹ್ಞೂ
ನಾರ್ಮಲ್ ವ್ಲಾಗ್ ಆದರೆ ನಾನೇ ರೆಕಾರ್ಡ್ ಮಾಡ್ಕೋತೀನಿ, ಬೇರೆ ಥರದ ವೀಡಿಯೋಗಳಂತಂದರೆ ಅದಕ್ಕೆ ಎಡಿಟರ್ ಇದ್ದಾರೆ.
ಹ್ಞೂ ಹ್ಞೂ ನೀವು ಈ ಥರ ಎಡಿಟ್ ಮಾಡ್ಬೇಕಾದ್ರೆ, ವೀಡಿಯೋ ಮಾಡ್ಬೇಕಾದ್ರೆ ಪ್ಯಾಸೆಂಜರ್ ಬರ್ತಾ ಇರ್ತಾರೆ ನಿಮ್ಮ ಹತ್ರ, ನೀವು ಪ್ಯಾಸೆಂಜರು ಶೂಟ್ ಮಾಡೋಕ್ಕಿರ್ತೀರ, ಯಾವ ಥರ ಇರ್ತದೆ ಸರ್ ನಿಮಗೆ?
ಇಲ್ಲ, ಪ್ಯಾಸೆಂಜರ್ಸದ್ದು ನಾನು ಜಾಸ್ತಿ ಶೂಟ್ ಮಾಡಲ್ಲ.
ಹ್ಞೂ ಹ್ಞೂ ಓಕೆ.
ಫಸ್ಟೆಲ್ಲ ಮಾಡ್ತಾಯಿದ್ದೆ, ಕನ್ಫರ್ಮೇಷನ್ ಕೇಳ್ಕೊಂಡು ಮಾಡ್ತಿದ್ದೆ, ಬಟ್ ಇತ್ತೀಚೆಗೆ ನಾನು ಮಾಡ್ತಾಯಿಲ್ಲ.
ಹ್ಞೂ ಹ್ಞೂ ಹ್ಞೂ
ಪ್ಯಾಸೆಂಜರ್ಸ್ ಕೆಲವೊಬ್ಬರು ಏನಂತಂದರೆ ವೀಡಿಯೋ ಚೆನ್ನಾಗಿ ಓಡ್ಬಿಟ್ರೆ ಅವರು ಅವ್ರ ಕಡೆಯಿಂದ ಇಲ್ಲ ಡಿಲೀಟ್ ಮಾಡಿ ಅಂತ ಬಂದುಬಿಡುತ್ತೆ. ಆ ಕಾರಣಕ್ಕೆ ನಾನು ಪ್ಯಾಸೆಂಜರ್ಸದ್ದು ಜಾಸ್ತಿ ವೀಡಿಯೋ ಹಾಕಲ್ಲ.
ಓಕೆ. ಆ ಥರ ಬಂದಿರೋ ಇದೆ ಸರ್ ಏನಾದ್ರು ಸಿಚುವೇಶನ್ಗಳು?
ಇದಾವೆ
ಅಂದರೆ ತುಂಬ ಚೆನ್ನಾಗಿ ಓಡಿದೆ.
ಚೆನ್ನಾಗಿ ಓಡಿರುತ್ತೆ ವೀಡಿಯೋ, ಬಟ್ ಅವರು ಪ್ಯಾಸೆಂಜರ್ ಜೊತೆ ಸ್ವಲ್ಪ ಮಾತಾಡಿರ್ತೀನಲ್ಲ, ಅವ್ರು ಕಾಲ್ ಮಾಡಿಬಿಟ್ಟು ಬೇಡ ತೆಗೆದ್ಬಿಡಿ ಅಂತ
ಹ್ಞೂ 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 ಓ, ಆ ಥರ ಬಂದಿದೆ. ಅದಕ್ಕೆ ಇವಾಗ ಮಾಡಲ್ಲ ವೀಡಿಯೋ.
ಅವ್ರದ್ದೆಲ್ಲ ಹಾಕಲ್ಲ, ನಂದು ಮಾತ್ರ ನಾನು ಹಾಕ್ತೀನಿ.
ಹೆಂಗೆ ಸರ್ ಆಟೋ ಲೈಫ್ ನಿಮ್ದು ಇವಾಗ?
ಆಟೋ ಲೈಫ್ ಕೇಳೋಕ್ಕೆ ಹೋಗ್ಬೇಡಿ, ಆಟೋದಲ್ಲಿ ಬಿಸ್ನೆಸ್ ಇಲ್ಲ.
ಹ್ಞೂ ಬಿಸ್ನೆಸ್ ಇಲ್ಲ.
ಆಟೋದವರು ಈ ರೀತಿ ಯಾವುದಾದ್ರೂ ಮರದ ಕೆಳಗಡೆ ಹಾಕ್ಕೊಂಡು ತುಂಬ ಜನ ಕೂತಿರ್ತಾರೆ, ಫೇಸ್ಬುಕ್ಕು ಇನ್ಸ್ಟಾಗ್ರಾಮ್ ಸ್ಕ್ರೋಲ್ ಮಾಡ್ಕೊಂಡು.
ಹ್ಞೂ ಹ್ಞೂ ಏನು ಕಾರಣ ಸರ್ ಅದಕ್ಕೆ?
ಫಸ್ಟ್ ಕಾರಣ ಅನ್ನೋಕ್ಕಿಂತ ಇರುವಂಥ ತೊಂದರೆಗಳು.
ಹ್ಞೂ ತೊಂದರೆ ಅಂದರೆ?
ಆಲ್ಮೋಸ್ಟ್ ಬೆಂಗಳೂರಲ್ಲಿ ಸುಮಾರು ಆಟೋಗಳಿದ್ದಾವೆ.
ಹೌದು.
ಅದರಲ್ಲಿ ಡಾಕ್ಯುಮೆಂಟ್ ಇಲ್ಲದೆ ಇರುವಂಥ ಆಟೋಗಳು ಜಾಸ್ತಿ. ಮತ್ತು ಹಿಂದಿ ಚಾಲಕರ ಹಾವಳಿ.
ಹಿಂದಿ.
ಹಿಂದಿ
ಏನು ಸರ್ ಹಾವಳಿ ಅಂದರೆ?
ಹಾವಳಿ ಅಂತಂದರೆ ಈ ಮಹದೇವಪುರ, KR Puram ಕ್ಷೇತ್ರದಲ್ಲಿ ನೀವು ಏನಾದರೂ ಹೋದರೆ ಸುಮಾರು ನಿಮಗೆ 50,000ದ ಮೇಲೆ ಆಟೋಗಳು ಬರೀ ಹಿಂದಿಯವರೇ ಇರೋದು.
ಹ್ಞೂ ಓಕೆ. ಹ್ಞೂ ಅರೆ ಬರೀ KR Puram ಆ ಕಡೆ 50,000 ಆಟೋಗಳು, ಅದು ಆ ಕಡೆ ಎರಡು ಏರಿಯಾದಾಗೇನೆ.
ಬೆಂಗಳೂರಲ್ಲಿ ಸುಮಾರು 5 ಲಕ್ಷ ಆಟೋಗಳಿದ್ದಾವೆ.
ಹ್ಞೂ
ಅದರಲ್ಲಿ ಡಾಕ್ಯುಮೆಂಟ್ ಇರುವಂಥ ಆಟೋಗಳು ತುಂಬ ಕಮ್ಮಿ.
ಓಕೆ.
ಕೆಲವೊಂದಕ್ಕೆ ಡಾಕ್ಯುಮೆಂಟ್ಗಳಿಲ್ಲ, ಪರ್ಮಿಟ್ಗಳಿಲ್ಲ, ಇನ್ಶೂರೆನ್ಸ್ ಇಲ್ಲ, FC ಇಲ್ಲ.
ಹ್ಞೂ
ಆ ರೀತಿ ಆಟೋಗಳು ಕೂಡ ಓಡಾಡ್ತಾ ಇದ್ದಾವೆ.
ಹ್ಞೂ
ಅದರ ನಡುವೆ ಈ ಹಿಂದಿಯವರ ಕಾಟ, ಈ ಹಿಂದಿಯವರ ಕಾಟ ಯಾವ ರೀತಿ ಆಗಿಬಿಟ್ಟಿದೆ ಅಂತಂದರೆ, ಈಗ ನಾನೊಬ್ಬ ಡ್ರೈವರು, ನನಗೆ ಕಲೆಕ್ಷನ್ಗೆ ಆಟೋ ಬೇಕು.
ಹ್ಞೂ ಹ್ಞೂ okay ಓಕೆ.
ಮಾಮೂಲಿ ಕಲೆಕ್ಷನ್ ಇರೋದು 300-350 ರೂಪಾಯಿ CNG per day.
Okay, per day.
CNG ಏನಿದೆ 350-400 ರೂಪಾಯಿ ನಡೀತಾ ಇದೆ.
ಹ್ಞೂ
ನಾವು ಯಾರಾದರೂ ಆಟೋ ತೊಗೊಳಕ್ಕೆ ಹೋದರೆ ಹಿಂದಿಯವರು ಏನಂತಂದರೆ ಅವ್ರಿಗೆ 800 ರೂಪಾಯಿ, 1000 ರೂಪಾಯಿ ಕಲೆಕ್ಷನು ಗಾಡಿ.
ಓಕೆ. ಹ್ಞೂ ಹ್ಞೂ
ಅವ್ರು ತೊಗೊಂಡು ಏನು ಮಾಡ್ಬಿಡ್ತಾರೆ, 24 ಅವರ್ಸ್ ರನ್ ಮಾಡ್ತಾರೆ ಗಾಡಿನ, ಆಟೋನ.
ಆಟೋನ. ಹ್ಞೂ
ನಾವು ಓಡಿಸಿದ್ರೆ ಓಡಿಸಿದ್ವಿ 12 ಗಂಟೆ, ಅದಾದಮೇಲೆ ಸೀದಾ ಮನೆ ಹತ್ರ ಬರ್ತೀವಿ.
ಹ್ಞೂ
ಯಾಕಂದರೆ ಅವ್ರಿಗೆ 800 ರೂಪಾಯಿ ಕಲೆಕ್ಷನ್ನು, ಚೆನ್ನಾಗಿ ಅವರು ಡ್ಯೂಟಿ ಮಾಡ್ಕೋತಾರೆ.
ಹ್ಞೂ
ಡೇ ಆ್ಯಂಡ್ ನೈಟ್ ಮೂರು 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 ಶಿಫ್ಟು ಮಾಡಿಕೊಂಡು ಡ್ಯೂಟಿ ಮಾಡ್ಕೊಂಡಿದ್ದಾರೆ ಅವರು.
ಹ್ಞೂ ಓಕೆ. ಅವ್ರು ಕಲೆಕ್ಷನ್ ತಂತಾರಂತಲ್ಲ, ಯಾವ ಥರ ಪ್ರೂಫ್ ಕೊಡ್ತಾರೆ ಅವರು? ಅಂದರೆ ಒಂದು ಆಟೋ ಆಗಲಿ ಏನೋ ಕೊಡಬೇಕಂದ್ರೆ ವಿತೌಟ್ ಪ್ರೂಫ್ ಯಾರು ಕೊಡಲ್ಲಲ್ಲ ಪರ್ಸನ್ ನೋಡಿ.
ಇದರಿಂದ ಏನಾಗಿದೆ ಗೊತ್ತಾ, ಕೆಲವೊಂದು ಸಂಘಗಳಿದ್ದಾವೆ, ಕೆಲವೊಂದು ಚಾಲಕರ ಸಂಘಟನೆಗಳೇ ಇದ್ದಾವೆ, ಕೆಲವೊಂದು ಫೈನಾನ್ಸಿಯರು
ಹ್ಞೂ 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 ಹ್ಞೂ
ಅವರು ಮತ್ತು ಕೆಲವೊಂದು ಜನ ಇದ್ದಾರೆ, ಅವ್ರವ್ರಿಗೆ ಬೆನ್ನೆಲುಬಾಗಿ ನಿಂತಿರೋದು, ಅವ್ರ ಕಡೆಯಿಂದ ಇದು ನಡೀತಾ ಇರೋದು.
ಹ್ಞೂ ಓಕೆ. ಅಂದರೆ ಇದು ಪೊಲಿಟಿಕಲ್ ಕಡೆಯಿಂದ ಅಂತ ಹೇಳ್ಬೋದಾ?
ಪಾಲಿಟಿಕಲ್ಲು ಹೇಳ್ಬೋದು, ನಮ್ಮ ಚಾಲಕರ ಸಂಘಟನೆಗಳ ಕಡೆಯಿಂದನೂ ಆಗ್ಬೋದು.
ಅಂದರೆ ಇವರು ಯೂನಿಯನ್ ಕಡೆಯಿಂದ ಅವ್ರಿಗೆ ಕೊಡ್ಕೊಂಡು ಅವ್ರ.
ಇದಾವೆ, ಅವ್ರಿಗೆ ತುಂಬ ಸಪೋರ್ಟು.
ಹ್ಞೂ ಹ್ಞೂ ಓಕೆ.
ಕೇಳಿದ್ರೆ ಬೇರೆ ರೀತಿ ಮಾತುಗಳು ಬರ್ತವೆ.
ಹ್ಞೂ ಹ್ಞೂ
ಯಾವ ರೀತಿ ಗೊತ್ತಾ, ಲಾಸ್ಟ್ ಟೈಮ್ ಆಯಿತು ಹಿಂಗೆ ಸಿಕ್ಕಾಕೊಂಡಾಗ ಹೇಳಿದ್ರೆ, ಒಂದು ಇಲ್ಲಿದೆ ಆಧಾರ್ ಕಾರ್ಡ್ ಇತ್ತು ಅದಕ್ಕೆ ಕೊಟ್ಟೆ.
ಹ್ಞೂ
ಅವನಿಗೆ ಒಂದು ಮಾತು ಒಂದು ಪದ ಕನ್ನಡ ಬರೋಲ್ಲ.
ಓಕೆ.
2016-18ರಲ್ಲಿ DL ಆಗಿರೋದು, ಎಲ್ಲಿ ಮೈಸೂರಲ್ಲಿ ಆಗಿದೆ ಅಂತೆ, ಕರ್ನಾಟಕದಲ್ಲೇ DLಗಳಾಗಿದ್ದಾವೆ, ಆದರೆ ಅವ್ರಿಗೆ ಕನ್ನಡ ಬರಲ್ಲ.
ಹ್ಞೂ ಹ್ಞೂ ಹ್ಞೂ
ಕನ್ನಡದಲ್ಲಿ ಬಂದು ಕನ್ನಡದವರ ಹಕ್ಕನ್ನು ಕಿತ್ಕೊಂಡು ತಿಂತಾ ಇದ್ದಾರೆ. ಅವ್ರಿಗೆ ಇವಾಗ ದುಡಿಮೆ ಇರೋದು, ನಮಗಂಕೂ ಇಲ್ಲ ದುಡಿಮೆ.
ಹ್ಞೂ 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 ಮತ್ತು ಇದು ಆಟೋಕ್ಕೆ ದುಡಿಮೆ ಇಲ್ಲ ಅಂತ ಹೇಳ್ತಿದ್ದೀರ ನೀವು. ಇಷ್ಟೊಂದು ಆಟೋ ಇದೆ, ಹೆಂಗೆ ಲೈಫ್ ನಡೀತಾಯಿದೆ ಅವ್ರದ್ದು?
ಲೈಫ್ ಹೆಂಗೆ ನಡೀತಾ ಇದೆ ಅಂತಂದರೆ, ಇವಾಗ ನನ್ನ ಕಮಿಟ್ಮೆಂಟ್ ಇದೆ, 1000 ರೂಪಾಯಿ ನಾನು ಸಾಯಂಕಾಲ ಕಟ್ಟಬೇಕು, ಬೆಳಗ್ಗೆ 6 ಗಂಟೆಗೆ ಬರ್ತೀನಿ, 500 ರೂಪಾಯಿ ಮಾಡ್ತೀನಿ, ಡ್ಯೂಟಿಗಳು ಬೀಳ್ತಾ ಇರಲ್ಲ.
ಹ್ಞೂ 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 ಓಕೆ.
ಆ 500 ರೂಪಾಯಲ್ಲಿ 200 ರೂಪಾಯಿ ಫ್ಯೂಲ್ಗೆ ಹೋಗಿರುತ್ತೆ, 300 ರೂಪಾಯಿ ಉಳಿದಿರುತ್ತೆ.
ಹ್ಞೂ ಹ್ಞೂ
ಆ ಟೆನ್ಷನ್ಗೆ ಯಾವುದಾದ್ರು ಒಂದು ಟೀ ಅಂಗಡಿ ಹತ್ರ ಹಾಕ್ಕೊಂಡು ಕೂತ್ಕೊಂಡ್ಬಿಟ್ರೆ ಆ ನಿಂತ ಜಾಗದಲ್ಲಿ ಆಲ್ಮೋಸ್ಟ್ 100ರಿಂದ 200 ರೂಪಾಯಿ ಖರ್ಚಾಗ್ಬಿಡುತ್ತೆ ಟೆನ್ಷನ್ಗೆ.
ಹ್ಞೂ ಹೌದು. ಹ್ಞೂ
ಟೀ ಅದು ಇದು ಅಂತ ಸಣ್ಣ ಪುಟ್ಟ ಖರ್ಚು, ಅಲ್ಲಿ ಡ್ಯೂಟಿಗಳು ಬೀಳಲ್ಲ, ಅಲ್ಲಿಂದ ಮತ್ತೆ ಬೇರೆ ಕಡೆ ಹೋಗ್ತಾರೆ, ಅಲ್ಲಿಂದ ಡ್ಯೂಟಿ ಬೀಳಲ್ಲ, ಸರಿ ಒಂದು ಟೀ ಕುಡಿದು ಬಿಡೋಣ ಅಂತ ಮತ್ತೆ ಅಲ್ಲೇ ಟೀ ಕುಡಿಯೋಕೆ ನಿಂತ್ಕೋತಾರೆ, ಅಲ್ಲೊಂದು 100 ರೂಪಾಯಿ ಖರ್ಚು, ಈ ರೀತಿ ಆಗ್ಬಿಡುತ್ತೆ.
ಅದೇ. ಹ್ಞೂ ಹ್ಞೂ ಅರ್ನಿಂಗ್ಸ್ ಇಲ್ಲ ಅಂದರೆ ಈ ಥರ ಆಗುತ್ತೆ.
ಇದರಿಂದ ಈ ಥರ
ಡ್ಯೂಟಿಗಳಿದ್ದರೆ ಕೆಲಸ ಇದೆ, ಕೆಲಸ ಮಾಡ್ತಾ ಇರ್ತಾರೆ ಈ ಥರ.
ಹೆಂಗೆ ಗೊತ್ತಾ, ಡ್ಯೂಟಿ ಐತಾ, ನಾವು ಡ್ಯೂಟಿ ಮಾಡ್ಕೊಂಡಿರ್ತೀವಿ, ಕಂಟಿನ್ಯೂ ನಾನ್ ಸ್ಟಾಪ್ ಮಾಡ್ಕೊಂಡಿರ್ತೀವಿ.
ಹ್ಞೂ ಹ್ಞೂ
ಒಂದು ಸಾರಿ ಎಲ್ಲಾದರೂ ಗಾಡಿ ಹಾಕ್ಕೊಂಡು ನಿಂತ್ಕೊಂಡ್ಬಿಟ್ವಿ, ಡ್ಯೂಟಿಗಳು ಬರ್ತಾ ಇಲ್ಲ ಅಂತಂದರೆ ನಾವು ಡ್ಯೂಟಿ ಬೀಳೋ ತನಕ ಅಲ್ಲೇ ಕಾಯ್ತೀವಿ.
ಹ್ಞೂ
ಏನಕ್ಕಂತಂದರೆ ಇವಾಗ ತುಂಬ ಜನ ಹೇಳ್ಬೋದು, ಮೀಟ್ರ್ ಹಾಕೊಂಡು ಓಡಿಸಿ, ಮೀಟ್ರ್ ಹಾಕೊಂಡು ಓಡಿಸಿ.
ಹ್ಞೂ ಹ್ಞೂ
ಮೀಟ್ರ್ ಹಾಕೊಂಡು ಓಡ್ಸೋಕ್ಕೆ ಪಬ್ಲಿಕ್ ಬರಬೇಕಲ್ವ ರೋಡ್ಗೆ?
ಇದು ಒಂದು ಪಾಯಿಂಟ್ ಇದೆ ನಮ್ಮದು. ಹ್ಞೂ ಹ್ಞೂ
ಏನು ಗೊತ್ತಾ, ಇವಾಗ ನಾನು ಮೀಟ್ರ್ ಡ್ಯೂಟಿನ ನಾನು ಹುಡುಕ್ಬೇಕು ಅಂತಂದರೆ ಆಲ್ಮೋಸ್ಟ್ 100-200 ರೂಪಾಯಿ ನಾನು ಫ್ಯೂಲ್ ಖರ್ಚು ಮಾಡಬೇಕು.
ಹ್ಞೂ ಹ್ಞೂ
ನಾನು ಖಾಲಿ ಸುತ್ತಾಡಿಕೊಂಡು ಸಿಗುತ್ತಾ ನನಗೆ ಬಾಡಿಗೆ?
ಹ್ಞೂ ಅಲ್ಲ, ಓಕೆ, ನೀವು ಹೇಳೋದು ಕರೆಕ್ಟ್ ಇದೆ. ನಾನೇನು ಹೇಳ್ತೀನಿ ಅಂದರೆ, ಇವಾಗ ಮೀಟ್ರ್ ಬಾಡಿಗೆ ಹುಡ್ಕೊಂಡು ಹೋಗ್ಬೇಡ್ರಿ, ಬಂದಿರೋದಾದ್ರೂ ಯಾರೋ ಬಂದು ಕೇಳ್ತಾರಲ್ಲ, ಅವ್ರನ್ನಾದ್ರೂ ಹತ್ಕೋಬೋದಲ್ಲ.
ಒಂದು ಮಾತು ಹೇಳ್ತೀನಿ, ನಾನು ಹಾಕೊಳ್ಳೋಕೆ ರೆಡಿ ಇದ್ದೀನಿ, ನಾನು ಮೀಟ್ರ್ ಹಾಕೋಕೆ ರೆಡಿ ಇದ್ದೀನಿ, ನಂತರ ನೂರಾರು ಜನ ರೆಡಿ ಇದ್ದಾರೆ.
ಹ್ಞೂ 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 ಹ್ಞೂ
ಆದರೆ ಕೆಲವೊಂದು ಜನ, ಇವಾಗ ಒಂದು ಮಾತು ಹೇಳ್ತೀನಿ ನಾನು, ಯಾವುದೋ ಒಂದು ಕ್ಷೇತ್ರ, ಯಾವುದೇ ಹೊರ ಜಿಲ್ಲೆ, ಹೊರ ತಾಲೂಕು, ಬೇರೆ ಬೇರೆ ಊರುಗಳಿಂದ ಬೆಂಗಳೂರಿಗೆ ಬಂದರು.
ಹ್ಞೂ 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 ಹ್ಞೂ
ಬಂದ ತಕ್ಷಣ ಯಾರನ್ನ ಮೀಟ್ ಆಗ್ತಾರೆ?
ಆಟೋದನ್ನ ಮೀಟ್ ಆಗ್ತಾರೆ, ಆಟೋಯಿಂದ ಹೋಗ್ಬೇಕಲ್ಲ.
ಬಂದ ಇಳ್ದ ಆಟೋದವ್ರನ್ನ ಮೀಟ್ ಆದ.
ಹ್ಞೂ ಹ್ಞೂ ಹೌದು.
ಆಟೋದವ್ರನ್ನ ಹತ್ರ ಬಂದು, ಅಣ್ಣ ಇಲ್ಲಿಗೆ ಹೋಗ್ಬೇಕು, ಇವಾಗ ನನ್ನ ಊರು ಇಳಕಲ್ಲು, ಇಳಕಲ್ಲಿಂದ ನಾನು ಬೆಂಗಳೂರಿಗೆ ಬರೋಕ್ಕೆ 500 ರೂಪಾಯಿ ನನ್ನ ಬಸ್ ಚಾರ್ಜು.
ಹ್ಞೂ ಹ್ಞೂ ಹೌದು.
ಎಲ್ಲಿ ಯಾವುದೋ ಒಂದು ಪಾಯಿಂಟಲ್ಲಿ ಇಳ್ಕೊಂಡೆ, ಆ ಪಾಯಿಂಟಿಂದ ಯಲಹಂಕಕ್ಕೆ ನಾನು ಬರಬೇಕು.
ಹ್ಞೂ ಹ್ಞೂ
ಇಳಿದ ತಕ್ಷಣ ಫಸ್ಟ್ ಮೀಟ್ ಆಗೋದು ಆಟೋದವರು.
ಹ್ಞೂ
ಆಟೋದವ್ರನ್ನ ನಾನು ಕೇಳ್ತೀನಿ, ಆಟೋದವ್ರು ಏನು ಹೇಳ್ತಾರೆ?
ಹ್ಞೂ
500 ಕೊಡು, 1000 ಕೊಡು, 1500 ಕೊಡು, 2000 ಕೊಡು.
ಹೌದಾ?
ನಾನು ನಿಮ್ಗೆ ಅನ್ನಿಸ್ಬೋದು ನಾನು ಸುಳ್ಳು ಹೇಳ್ತಾ ಇದ್ದೀನಿ ಅಂತ.
ಹ್ಞೂ ಹ್ಞೂ
ಜಸ್ಟ್ ಒಂದಿನ ಯಾವುದಾದ್ರೂ ಒಂದು ಮೇನ್ ಮೇನ್ ಪಾಯಿಂಟ್ಗಳಿದಾವಲ್ಲ, ಅಲ್ಲಿ ಹೋಗ್ಬಿಟ್ಟು ನಿಂತ್ಕೊಳ್ಳಿ ನೀವು ಅಷ್ಟೇ, ಅಲ್ಲಿ ಕೇಳಿ ಏನು ಹೇಳ್ತಾರೆ ಅಂತ.
ಹ್ಞೂ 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 ಓಕೆ.
ಫಸ್ಟ್ ಆಫ್ ಆಲ್ ಮೀಟ್ರ್ ಹಾಕಲ್ಲ. ಮೀಟ್ರ್ ಹಾಕಿ ಮೀಟ್ರ್ ಮೇಲೆ 10-20 ಕೇಳಿ, ಅದು ಹಕ್ಕು, ಯಾರೂ ಬೇಡ ಅನ್ನಲ್ಲ ಸರ್.
ಹ್ಞೂ
ನಾನು ಓಪನ್ ಅಪ್ ಆಗಿ ಹೇಳ್ತೀನಿ, ನಾನು ಮೀಟ್ರ್ ಹಾಕ್ತೀನಿ, ಮೀಟ್ರ್ ಮೇಲೆ ಒಂದು 20 ರೂಪಾಯಿ ಸೇರಿಸ್ಕೊಡಿ ಅಂತಂದರೆ ಪ್ರತಿಯೊಬ್ಬರು ಖುಷಿಯಿಂದ ಕೊಟ್ಟೋಗ್ತಾರೆ, ಯಾರೂ ಕೂಡ ಈ ರೀತಿ ಅನ್ನಲ್ಲ.
ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಆದರೆ ನಾವು ಮೀಟ್ರ್ ಹಾಕದೆ ಅಷ್ಟು ಕೊಡಿ ಇಷ್ಟು ಕೊಡಿ ಅಂತ ಹೇಳಿದ್ರೆ ಪ್ಯಾಸೆಂಜರ್ಗೆ ಒಂದು ಮೈಂಡ್ಸೆಟ್ ಬಂದ್ಬಿಡುತ್ತೆ, ಓ ಆಟೋದವರೆಲ್ಲ ಹಿಂಗೆ.
ಹ್ಞೂ ಹ್ಞೂ ಹೌದು.
ಯಾಕಂದರೆ ಅವ್ನು ಏನೋ ಕನಸು ಕಟ್ಕೊಂಡು ಬೆಂಗಳೂರಿಗೆ ಬಂದು ಇಳ್ದ, ಇಳಿದ ತಕ್ಷಣ ಆಟೋದವ್ರು ಸಿಕ್ಕರು, ಹಿಂಗೆ ಲೂಟಿ ಮಾಡೋ ರೀತಿ ಕೇಳ್ಬಿಟ್ರು, ಓ ಬೆಂಗಳೂರು ಆಟೋದವರೆಲ್ಲ ಹಿಂಗೆ ಕಣಪ್ಪ, ಅಷ್ಟು ಕೇಳ್ತಾರೆ ಇಷ್ಟು ಕೇಳ್ತಾರೆ, ಅವ್ನ ಮೈಂಡಲ್ಲಿ ಅದು ಬಂದುಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಅವ್ನು ಬಂದ ತಕ್ಷಣ ಅವ್ನು ಯಾರು ಆಟೋದವ್ರನ್ನೂ ಕೈ ಹಾಕಲ್ಲ, ಸೀದಾ ಓಲಾ ಊಬರ್ ಬುಕ್ ಮಾಡ್ಕೊಂಡು ಹೋಗ್ತಾ ಇರ್ತಾನೆ.
ಹ್ಞೂ ಹೌದು. ಇವಾಗ ನೀವು ಮೀಟ್ರ್ ಹಾಕಲ್ಲ ಅಂತಂದ್ರಿ, ಏನಕ್ಕಾಗಿ ಮೀಟ್ರ್ ಹಾಕಲ್ಲ?
ಏನಾಗುತ್ತೆ ಗೊತ್ತಣ್ಣ, 500 ರೂಪಾಯಿ 1000 ರೂಪಾಯಿ ಅವ್ರಿಗೆ ಮೈಂಡ್ಸೆಟ್ ಬಿದ್ದುಬಿಟ್ಟಿದೆ. ಮುಂಡಾ ಬಾಡಿಗೆ ಹೊಡಿಯೋರು ಏನಂತಂದರೆ, ಅವರು ಬೆಳಗ್ಗೆಯಿಂದ ಸಾಯಂಕಾಲ ತನಕ ದುಡಿಯೋಕ್ಕೆ ಬರಲ್ಲ.
ಹ್ಞೂ ಹ್ಞೂ
ಏನೋ ಒಂದು ಬೆಳಗಿನ ಜಾವ ಒಂದು 3-4 ಗಂಟೆಗೆ ಹೋಗೋದು, ಒಂದು 8-9 ಗಂಟೆ ಅನ್ನೋಷ್ಟ್ರಲ್ಲಿ ಡ್ಯೂಟಿ ಮುಗಿಸ್ಕೊಂಡು ಬಿಡೋದು ಅವ್ರದ್ದು.
ಹ್ಞೂ ಹ್ಞೂ
ಅಂದರೆ ನೈಟಲ್ಲಿ ಯಾರು ಜರ್ನಿ ಮಾಡ್ಕೊಂಡು ಬಂದಿರ್ತಾರೆ ಅವ್ರದ್ದೇ ಅವ್ರ ಟಾರ್ಗೆಟು.
ಹ್ಞೂ ಹ್ಞೂ
ಅಷ್ಟು ಕೇಳೋದು ಇಷ್ಟು ಕೇಳೋದು, 3000 5000 ರೂಪಾಯಿ ಮಾಡ್ಕೊಂಡು ಸೀದಾ ಮನೆ ಕಡೆ ಹೋಗ್ತಾ ಇರೋದು.
5,000 ಎಲ್ಲ ಮಾಡ್ತಾರೆ ಆಟೋದಲ್ಲಿ.
ಮುಂಡಾ ಬಾಡಿಗೆ ಹೊಡೆದ್ರೆ 5 10 ಸಾವಿರನೂ ಮಾಡ್ಬೋದು.
ಅಂದರೆ ನಾನು ಈ ಇಂಟರ್ವ್ಯೂ ಬರೋಕ್ಕಿಂತ ಮುಂಚೆ ಸ್ವಲ್ಪ ಜನ ಆಟೋದಲ್ಲಿ ಎಂಕ್ವೈರಿ ಮಾಡಿದೆ, ಸರ್ ಹೆಂಗಿದೆ ಡ್ಯೂಟೀಸ್ ಅಂತಂದೇಳ್ಬಿಟ್ಟು. ಅವರು ಬೈಕ್ ಟ್ಯಾಕ್ಸಿ ಬಂದಿದ್ದ ಅಷ್ಟೊಂದು ಡ್ಯೂಟಿ ಇಲ್ಲ, ಆಟೋದಲ್ಲಿ ಅಷ್ಟೊಂದು ಡ್ಯೂಟಿ ಇಲ್ಲ.
ನಿಯತ್ತಾಗಿ ದುಡ್ಕೊಂಡು ತಿನ್ನೋರಿಗೆ ದುಡಿಮೆ ಇಲ್ಲ.
ಹ್ಞೂ ಹ್ಞೂ
ಈ ಮುಂಡಾ ಬಾಡಿಗೆ ಹೊಡ್ಕೊಂಡು ಒಂದೊಂದು ಜಾಗಕ್ಕೆ 500 ಕೊಡು, 1000 ಕೊಡು ಅಂತ ಕೇಳೋರು ಇದಾರಲ್ಲ, ಅವ್ರು ದುಡಿತಾ ಇದ್ದಾರೆ, ನಾವು ದುಡಿತಾ ಇಲ್ಲ.
ಹ್ಞೂ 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 ಹ್ಞೂ
ನಿಯತ್ತಾಗಿ ಮೀಟ್ರ್ ಹಾಕ್ಕೊಂಡು ನಿಯತ್ತಾಗಿ ಓಲಾ ಊಬರ್ ಆ್ಯಪ್ಗಳಲ್ಲಿ ಡ್ಯೂಟಿಗಳನ್ನು ಮಾಡ್ತಾ ಇದ್ದಾರಲ್ಲ, ಅವ್ರು ದುಡಿತಾ ಇಲ್ಲ.
ಹ್ಞೂ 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 ಇವಾಗ ಮುಂಡ ಬಾಡಿಗೆ ಅಂತೀರಲ್ಲ, ಇವಾಗ ಪ್ಯಾಸೆಂಜರ್ ಆಗಿರಲಿ ಹೆಂಗೆ ಹೋಗ್ತಾರೆ ಅವ್ರಿಗೆ 500,000 ಕೊಟ್ಟು?
ಈ ಮುಂಡ ಬಾಡಿಗೆ ಹೊಡೆಯೋರು ಆರಾಮಾಗಿ ದುಡ್ಕೊಂಡಿದ್ದಾರೆ. ಹ್ಞೂ ಹ್ಞೂ ಸರ್, ನೀವು ಹೇಳ್ತಾ ಇದ್ರಲ್ವಾ, ಕೆಲವೊಬ್ರು ಮೂವ್ಮೆಂಟ್ ಆದ ರೀತಿ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಏನೋ ನಿಮ್ಗೆ ಏನೂ ಗೊತ್ತಿಲ್ಲದೆ ಬೆಂಗಳೂರಿಗೆ ಬಂದುಬಿಟ್ಟಿದ್ದೀರಾ, ಅಡ್ರೆಸ್ಸೇ ಗೊತ್ತಿಲ್ಲ,
ಹ್ಞೂ ಓಕೆ.
ಗೊತ್ತೇ ಇಲ್ಲ ಎಲ್ಲಿದೆ ನಿಮ್ಮ ಪ್ಲೇಸು, ದೊಡ್ಡೂರು, ಏನೋ ಟೆನ್ಷನಲ್ಲಿ ನೀವು ಯಾವುದೋ ಒಂದು ಕನಸು ಕಟ್ಕೊಂಡು ನೀವು ಬಂದಿದ್ದೀರಾ.
ಹ್ಞೂ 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 ಹೌದು.
ಇಳಿದ ತಕ್ಷಣ ನಿಮ್ಗೆ ಗೊತ್ತಾಗಲ್ಲ ಎಲ್ಲಿಗೆ ಹೋಗ್ಬೇಕು, ಯಾರನ್ನ ನಂಬ್ತೀರಾ ನೀವು?
ಹ್ಞೂ ಅದೇ ಫಸ್ಟು ಎಲ್ಲೇ ಹೋಗಲಿ, ಇದೇ ಸಿಟಿ ಅಂತಂದಲ್ಲ, ಫಸ್ಟು ಕೈ ಅಡ್ಡಾಕೋದು ಅವ್ರ ರೂಟ್ ಮ್ಯಾಪ್ ಗೊತ್ತಿದ್ದರೆ ಬಸ್ಸಲ್ಲಿ ಹೋಗ್ತಾರೆ, ರೂಟ್ ಮ್ಯಾಪ್ ಗೊತ್ತಿಲ್ಲ ಸೆಕೆಂಡ್ ಪಾಯಿಂಟೇ ಆಟೋ.
ರೂಟ್ ಮ್ಯಾಪ್ ಹೇಳ್ತೀನಿ.
ಆಟೋದವ್ರಿಗೆ. ಹ್ಞೂ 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 ಹೌದು.
ಎಜುಕೇಟೆಡು, ಮೊಬೈಲ್ ಯೂಸ್ ಮಾಡೋಕ್ಕೆ ಬರುತ್ತೆ, ಆ ರೀತಿ ಇದ್ದರೆ ನೀವು ಹೋಗ್ತೀರಾ. ನಿಮ್ಗೆ ಮೊಬೈಲ್ ಬಗ್ಗೆ ಗೊತ್ತಿಲ್ಲ, ಊರಿನ ಬಗ್ಗೆ ಮಾಹಿತಿ ಇಲ್ಲ, ಏನೂ ಗೊತ್ತಿಲ್ಲ ಬೆಂಗಳೂರು ಅಂದರೆ ಏನು, ಯಾವ ರೀತಿ ಇದೆ, ಯಾವುದೋ ಒಂದು ಪ್ಲೇಸಲ್ಲಿ ಇಳಿದು ಬಿಟ್ಟಿದ್ದೀರ.
ಹ್ಞೂ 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 ಹ್ಞೂ
ಇವಾಗ ನಿಮ್ಮ ರಿಲೇಟಿವ್ ಯಾರೋ ನಿಮ್ಮನ್ನು ಪಿಕಪ್ ಮಾಡೋಕ್ಕೆ ಬಂದಿರ್ತಾರೆ, ಇಲ್ಲ ಬಂದಿರಲ್ಲ, ಅವ್ರಿಗೆ ನೀವು ಕೇಳ್ತೀರಾ, ಅವ್ರು ಹೇಳ್ತಾರೆ ಇಲ್ಲಿಗೆ ಬಂದುಬಿಡು ಆಟೋದವ್ರನ್ನ ಕೇಳ್ಕೊಂಡು.
ಹ್ಞೂ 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 ಹ್ಞೂ
ಇವ್ರಿಗೆ ಗೊತ್ತಿಲ್ಲ ಅಲ್ಲಿಗೆ ಹೋಗೋಕೆ ಎಷ್ಟಾಗುತ್ತೆ,
ಓಕೆ.
ಮೀಟ್ರ್ ಎಷ್ಟು ಬೀಳುತ್ತೆ, ಅಮೌಂಟ್ ಎಷ್ಟಾಗ್ಬೋದು, ಇವ್ರಿಗೆ ಗೊತ್ತಿಲ್ಲ, ಐಡಿಯಾನೇ ಇಲ್ಲ.
ಹ್ಞೂ ಅವ್ರಿಗೆ ಐಡಿಯಾ ಇರಲ್ಲ. ಹ್ಞೂ
ಇವಾಗ ಒಬ್ರು ಆಟೋದವ್ರ ಹತ್ರ ಬಂದುಬಿಟ್ರೆ ಕೆಲವೊಬ್ಬರು ಇದ್ದಾರೆ, ನಿಜವಾಗ್ಲೂ ಹೇಳ್ತೀನಿ, ನನಗೆ ಆಗಿದೆ, ತುಂಬ ಸರಿ ಇನ್ಸಿಡೆಂಟ್ ಆಗಿದೆ.
ಹ್ಞೂ
ಅದ್ರ ಬಗ್ಗೆ ನಾನು ಧ್ವನಿ ಎತ್ತದಾಗೆಲ್ಲ ನಾನು ತುಂಬ ಕೇವಲವಾಗಿ ಮಾತಾಡ್ತಾರೆ ನನ್ನ ಬಗ್ಗೆ.
ಹ್ಞೂ ಹ್ಞೂ
ಬೇರೆ ಯಾರೂ ಅಲ್ಲ, ನಮ್ಮ ಜೊತೆಲಿದ್ದವರೇ.
ಹ್ಞೂ ಯೂನಿಯನ್ ಅಂತ ಆ ಥರ ಇರುತ್ತಲ್ಲ, ಆ ಥರ ಏನಿಲ್ಲ ಆಟೋಕ್ಕೆ. ಆ ಡ್ಯೂಟಿ ಇಲ್ಲ ಅಂತ ಹೇಳ್ಬಿಟ್ಟು ನೀವೇನೋ ಕಂಪ್ಲೇಂಟ್ ಯಾರಿಗೂ ಯೂನಿಯನ್ ಆ ಥರ ಮಾಡಿ ಅವ್ರ ಕಡೆಯಿಂದ ನಿಮ್ಗೇನು ಸಪೋರ್ಟ್ ಸಿಗ್ಬೋದು?
1152 ಸಂಘಟನೆಗಳಿದ್ದಾವೆ, ಅವರವರೇ ಕಿತ್ತಾಡ್ಕೊಂಡು ಸಾಯ್ತಾ ಇದ್ದಾರೆ.
ಹಾಂ ಹ್ಞೂ
ಅವರು ಚಾಲಕರ ಬಗ್ಗೆ ಕೇರ್ ಮಾಡ್ತಾಯಿಲ್ಲ.
ಹ್ಞೂ ಓಕೆ. ಅವ್ರ ಮುಂದೆ
ಸಮಸ್ಯೆ ಬಂದರೆ ಖಂಡಿತವಾಗ್ಲೂ ಮುಂದೆ ಬರ್ತಾರೆ.
ಹಾಂ
ಅವನು ಆಕ್ಸಿಡೆಂಟ್ ಆಯಿತು, ಆ ಚಾಲಕನ ಜೊತೆ ಏನೋ ಒಂದು ಪ್ರಾಬ್ಲಮ್ ಆಯಿತು ಅಂಥ ಮೂಮೆಂಟ್ಗಳಲ್ಲಿ ಮುಂದೆ ಬಂದು ನಿಂತ್ಕೊಂಡು ಆ ಚಾಲಕನಿಗೆ ನ್ಯಾಯ ಕೊಡಿಸೋದ್ರಲ್ಲಿ ನಂಬರ್ 1.
ಹ್ಞೂ ಓಕೆ.
ಬಟ್ ಒಗ್ಗಟ್ಟಿಲ್ಲ, ಚಾಲಕ ಸಂಘಟನೆಗಳಲ್ಲಿ ಒಗ್ಗಟ್ಟಿಲ್ಲ.
ಹ್ಞೂ ಹ್ಞೂ
ಚಾಲಕನಿಗೆ ಏನೇ ತೊಂದರೆ ಆದ್ರೂ ಅಲ್ಲಿ ಬರ್ತಾರೆ, ಪ್ರತಿಯೊಬ್ಬರು ಬರ್ತಾರೆ, ಅಲ್ಲಿ ಮಾತ್ರ ಮಿಸ್ ಆಗಲ್ಲ.
ಹ್ಞೂ ಹ್ಞೂ
ಈಗ ಲಾಸ್ಟ್ ಟೈಮ್ ಒಂದು ಇನ್ಸಿಡೆಂಟ್ ಆಯಿತು, ಒಬ್ಬ ಚಾಲಕನಿಗೆ ಚಪ್ಪಲಿಯಿಂದ ಹಲ್ಲೆ ಆಯ್ತಲ್ಲ, ಆ ಮೂಮೆಂಟಲ್ಲಿ ನೀವು ನೋಡಬೇಕಾಗಿತ್ತು ಎಷ್ಟು ಜನ ಚಾಲಕ ಸಂಘಟನೆಗಳು ಬಂದು ಆ ಚಾಲಕನಿಗೆ ಸಪೋರ್ಟ್ ಮಾಡಿದ್ರು. ಅಂಥ ಮೂಮೆಂಟ್ಗಳಲ್ಲಿ ಎಲ್ಲ ಒಂದಾಗ್ತಾರೆ.
ಹ್ಞೂ
ಬಟ್ ಏನಂತಂದರೆ ಇವಾಗ ಚಾಲಕನಿಗೆ ದುಡಿಮೆ ಇಲ್ಲ, ಪರಿಸ್ಥಿತಿ ಈ ರೀತಿ ಇದೆ ಅಂದಾಗ ಯಾರು ಕೂಡ ಅದ್ರ ಬಗ್ಗೆ ಧ್ವನಿ ಎತ್ತಲ್ಲ, ಅದ್ರ ಬಗ್ಗೆ ಮಾತಾಡಲ್ಲ.
ಹ್ಞೂ.